ಈಗ ಈ ಮಾಸ್ಕ್ ಮ್ಯಾನ್ ಅನ್ನ ಎಷ್ಟು ದಿನಗಳಿಂದ ಟ್ರೈನ್ ಮಾಡಿದಾರೋ ಗೊತ್ತಿಲ್ಲ. ಆ ಮಾಸ್ಕ್ ಮ್ಯಾನ್ ಸ್ವಲ್ಪ ಹೆದರ್ಕೊಳ್ತಾ ಇರುವಾಗ ಇನ್ನೊಂದು ಅನನ್ಯ ಭಟ್ನ ಸ್ಟೋರಿನ ಕ್ರಿಯೇಟ್ ಮಾಡಿದ್ರು.
ಅನನ್ಯ ಭಟ್ ಸ್ಟೋರಿ ಮಾತ್ರ ಅದು ಎಷ್ಟು ಕರಳು ಕಿವುಚುವಂತೆ ಇತ್ತು ಅಂದರೆ, ನನಗೆ ಆ ತಾಯಿಯ ಕಣ್ಣೀರು ನೋಡಿ, ಅಂದರೆ ತಾಯಿ ಓಕೆ ಸುಜಾತ ಅವ್ರ ಕಣ್ಣೀರು ನೋಡಿ ಕರಳು ಕೈ ಹಾಕ್ದಂಗಿತ್ತು ರೀ ಅದು.
ಅಕಸ್ಮಾತ್
ಅಂದರೆ ಬ ಅವರು ಬಂದು ಅದು ಇದಕ್ಕೆ ಎಸ್ ಪಿ ಆಫೀಸಿಗೆ ನಮಸ್ಕಾರ ಮಾಡಿ ಅದು
ಅಲ್ಲ ಅಜಿತ್ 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 ನಾನು ಒಂದೇ ಮಾತಲ್ಲಿ ಏನು ಹೇಳಬೇಕು ಅಂತಂದ್ರೆ, ಇವತ್ತು ಹಿಂಗೆಲ್ಲ ಮಾತಾಡ್ತಿದ್ದೀರಲ್ಲ, ಈವನ್ ಮೀಡಿಯಾ, ಹದಿಮೂರು ಹೊಂಡಗಳಲ್ಲಿ ಒಂದು ಹೆಣ್ಮಗಳದೇನಾದರೂ ಬಾಡಿ ಸಿಕ್ಬಿಟ್ಟಿದ್ದಿದ್ರೆ, ಅವಳ ಅಸ್ಥಿ ಸಿಕ್ಬಿಟ್ಟಿದ್ದಿದ್ರೆ ಈ ಅನನ್ಯ ಭಟ್ ಮರ್ಡರ್ ನಿಜ ಆಗ್ಬಿಡ್ತಿತ್ರಿ.
ಹೌದು, ದೊಡ್ಡ ಸುದ್ದಿ.
ಇಲ್ಲದೇ ಇರುವ ಒಂದು ಹೆಣ್ಣು ಮಗಳ ಮರ್ಡರ್ ನಿಜ ಆಗ್ಬಿಡ್ತಿತ್ತು. ಸಮಾಜವನ್ನು ಈಗ ಜಾಗೃತಿ ಮಾಡಲಿಲ್ಲ ಅಂತಂದ್ರೆ ಶಬರಿಮಲೆಗೆ ಹಿಂಗೆ ಮಾಡಿದ್ರು, ಶನಿ ಶಿಂಗ್ಣಾಪುರಕ್ಕೆ ಹಿಂಗೆ ಮಾಡಿದ್ರು, ನಮ್ಮ ಇಡಗುಂಜಿ ಮೇಲೆ ಹಿಂಗೆ ಮಾಡಿದ್ರು ಅಜಿತ್, ಧರ್ಮ ಗೋಕರ್ಣ ಕ್ಷೇತ್ರವನ್ನು ಹೀಗೆ ಮಾಡಿದ್ರು, ಸರ್ಕಾರ ಕಸಿದ್ಕೊಳ್ತದನ್ನು ವಾಪಸ್ಸು. ಈಗ ಧರ್ಮಸ್ಥಳಕ್ಕೆ ಬಂದಿದ್ದಾರೆ, ನಾಳೆ ನಮ್ಮೂರಿನ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿ ದೇವಸ್ಥಾನವನ್ನು ಹಿಂಗೆ ಕಸಿಯೋದು. ದೇವಸ್ಥಾನವನ್ನ ಸರ್ಕಾರಕ್ಕೆ ತಗೊಳ್ಳಿ, that's a part. ಅದ್ರ ಸೆಕೆಂಡ್ ಪಾರ್ಟ್ ಏನ್ ಗೊತ್ತಾ, ತಗೊಳ್ಳೋಕ್ಕಿಂತ ಮುಂಚೆ ದೇವಸ್ಥಾನಗಳಲ್ಲಿ ಅನಾಚಾರ ನಡೆಯುತ್ತೆ, ಧರ್ಮದರ್ಶಿಗಳು ಅಂದ್ರೆ ಕೆಟ್ಟವರು, ಪೂಜಾರಿಗಳು ಅಂದ್ರೆ ಹೊಲಸು, ಹಿಂಗೆಲ್ಲ ಹೇಳಿ ತುಂಬಿ ತುಂಬಿ ನೀವು ಮಾಡೋದಿದೆಯಲ್ಲ. ಇವತ್ತು ಧರ್ಮಸ್ಥಳಕ್ಕೆ ಒಬ್ಬರೂ ಬರೋದು ಕಡಿಮೆ ಆಗಲಿಲ್ಲ, ಜಾಸ್ತಿ ಆಗಿದ್ದಾರೆ. ಆದರೆ ಮುಂದಿನ ಪೀಳಿಗೆ, ತರುಣ ಪೀಳಿಗೆ ಬಂದು ಕೂತಿದೆಯಲ್ಲ, ಇವ್ರು ಬರುವಾಗ ಯೋಚನೆ ಮಾಡ್ತಾರೆ ಅಜಿತ್. ಆ ಪರಿಯ ಮಾನಸಿಕ ಸ್ಥಿತಿಯನ್ನು ತುಂಬಿ ಯಾವುದನ್ನ ಬ್ರಿಟಿಷರು ಮಾಡ್ಲಿಕ್ಕಾಗ್ಲಿಲ್ವೋ, ಯಾವುದನ್ನ ಸಾವಿರ ವರ್ಷಗಳ ಕಾಲದ ಇಸ್ಲಾಮಿಕ್ ಆಕ್ರಮಣವೂ ಮಾಡ್ಲಿಕ್ಕಾಗ್ಲಿಲ್ವೋ, ಕೂತಿರುವ ಕೆಲವು ಯೂಟ್ಯೂಬರ್ಗಳು ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಸುಮ್ಮನಿರ್ಲಿಕ್ಕೆ ಸಾಧ್ಯವಾಗುತ್ತಾ? It is our responsibility ಅಂತ ನನಗನ್ಸುತ್ತೆ. ನಾವೆಲ್ಲರೂ ಇದರಲ್ಲಿ ಸೈನಿಕರ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ ನನಗೆ.
ಎಸ್.